ಹಾಯ್ ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ಮಶ್ರೂಮ್ ಪೆಪ್ಪರ್ ಮಸಾಲ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸಿಕೊಡ್ತಾ ಇದ್ದೇನೆ. ಬನ್ನಿ ತಯಾರು ಮಾಡೋಣ. ಮಶ್ರೂಮ್ ತೊಗೊಂಡಿದ್ದೇನೆ ನೋಡಿ, ಇದನ್ನು ಕ್ಲೀನ್ ಮಾಡಿಕೊಳ್ಳುವ ತೊಳ್ಕೊಂಡು. ಸ್ವಲ್ಪ ಸಾಲ್ಟ್ ಹಾಕೊಂಡಿದ್ದೇನೆ ನೋಡಿ, ರಾಕ್ ಸಾಲ್ಟನ್ನು ನಾನು ಸ್ವಲ್ಪ ಪೌಡರ್ ಮಾಡ್ಕೊಂಡಿದ್ದೇನೆ. ಇದನ್ನು ಹಾಕ್ಕೊಂಡು ಈ ರೀತಿ ಕ್ಲೀನ್ ಮಾಡಿಕೊಳ್ಳುವ. ಸ್ವಲ್ಪ ಕಪ್ಪ ಕಪ್ಪಾಗಿದ್ದದೆಲ್ಲ ಹೋಗ್ತದೆ ನೋಡಿ. ಎರಡು ಕಾಯಿ ಮೆಣಸು ನೋಡಿ, ಇದನ್ನು ಕಟ್ ಮಾಡ್ಕೊಳ್ಳುವ. ಈರುಳ್ಳಿ ಇದೆ, ಅದನ್ನು ಕೂಡ ಚಾಪ್ ಮಾಡ್ಕೊಳ್ಳುವ. ಇಲ್ಲಿ ಶುಂಠಿ ತಗೊಂಡಿದ್ದೇನೆ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಒಂದು ಟೇಬಲ್ ಪೂರ್ತಿ ಟೇಬಲ್ ಸ್ಪೂನ್ ಅಷ್ಟು ನಾನು ಪೆಪ್ಪರ್ ತೊಗೊಂಡಿದ್ದೇನೆ. ಇದನ್ನೆಲ್ಲ ಕುಟ್ಟಾಣಿಗೆ ಹಾಕಿ ನಾವು ಪುಡಿ ಮಾಡಿಕೊಳ್ಳುವ. ಹಾಕಿದೆ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೂರ್ತಿಯಾಗಿ ಇದನ್ನು ಜಜ್ಕೊಳ್ಳುವ, ನೈಸ್ ಮಾಡಿಕೊಳ್ಳುವ. ನೋಡಿ, ಜಜ್ಜಿ ರೆಡಿ ಆಯಿತು ನೋಡಿ. ಸಾಕು. ಕಡಾಯಿ ಇಟ್ಟಿದ್ದೇನೆ ನೋಡಿ, ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. 1 ಟೇಬಲ್ ಸ್ಪೂನ್ ಹಾಕ್ಕೊಂಡೆ. ಇದಕ್ಕೆ ನೈಸಾಗಿ ಚಾಪ್ ಮಾಡಿಕೊಂಡ, ಫೈನಾಗಿ ಚಾಪ್ ಮಾಡಿಕೊಂಡ ಈರುಳ್ಳಿ ಹಾಕ್ತಾ ಇದ್ದೇನೆ. ಫ್ರೈ ಆಗಲಿದ್ದು. ಸ್ವಲ್ಪ ಈರುಳ್ಳಿ ವಾಸನೆ ಹೋದ ಕೂಡಲೇ ಕಟ್ ಮಾಡಿಕೊಂಡ ಟೊಮೆಟೊ ಹಾಕೊಳ್ಳುವ.
ಎರಡು ಕಾಯಿ ಮೆಣಸು ಕಟ್ ಮಾಡ್ಕೊಂಡು ಅದನ್ನು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೋಡ್ಕೊಳ್ಳಿ, ಈಗ ಸ್ವಲ್ಪ ಹಾಕ್ಕೊಂಡಿದ್ದೇನೆ. ಈಗ ಸ್ವಲ್ಪ ಟೊಮೆಟೊ ಸ್ಮ್ಯಾಶ್ ಆಗಬೇಕಾದ್ರೆ ಈರುಳ್ಳಿ ಟೊಮೆಟೊ ಎಲ್ಲ ಉಪ್ಪು ಹಾಕಿದರೆ ಬೇಗ ಆಗ್ತದೆ. ಇದು ಫ್ರೈ ಆಗಲಿ ಚೆನ್ನಾಗಿ. ಫ್ರೈ ಆಯಿತು ನೋಡಿ, ಸ್ಮ್ಯಾಶ್ ಆಯಿತು. ಇನ್ನು ನಾನು ಜಜ್ಕೊಂಡು ಅದನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಒಂದು 2 ಚಿಟಿಕೆಯಷ್ಟು ನಾನು ಗರಂ ಮಸಾಲ ಪೌಡರ್ ಹಾಕ್ಕೊಂಡೆ. ಇನ್ನು ಇದಕ್ಕೆ ಕಟ್ ಮಾಡಿಕೊಂಡ ಮಶ್ರೂಮನ್ನು ಹಾಕ್ಕೊಳ್ಳು. 5 to 7 minutes ಬೇಕಿದನ್ನು ಬೇಯಲಿಕ್ಕೆ. ಮುಚ್ಚಿಬಿಡು, ಇದರಲ್ಲೇ ಬೇಯಲಿ. ರೆಡಿ ಆಯಿತು ನೋಡಿ, ಡ್ರೈ ಆಯಿತು. ಬಾಯಿಗೆ ಪೆಪ್ಪರ್ ಕೂಡ ಸಿಗ್ತದೆ, ಪೆಪ್ಪರ್, ಗಾರ್ಲಿಕ್, ಶುಂಠಿ ಎಲ್ಲವೂ. ಇದು ಕೊನೆಗೆ ಗಾರ್ನಿಷ್ ಮಾಡುವ ಕೊತ್ತಂಬರಿ ಸೊಪ್ಪಿನಿಂದ. ಒಳ್ಳೆ ಸ್ಪೈಸಿಯಾಗಿದೆ. ಸಾಲ್ಟ್ ನೋಡಿ ನಾನು ಫಸ್ಟಿಗೆ ಹಾಕ್ಕೊಂಡದ್ದು, ಅದೇ ಸಾಕಾಯಿತು. ಅಂದಾಜಿಗೆ ಹಾಕಿದ್ದು ಪರ್ಫೆಕ್ಟ್ ಆಯಿತು, ರೆಡಿ ಆಯಿತು. ಇನ್ನು ಗ್ಯಾಸ್ ಆಫ್ ಮಾಡುವ. ಸಾಕು, ಇಷ್ಟು ಡ್ರೈ ಆದದ್ದು. ಸರ್ವ್ ಮಾಡುವ ಇನ್ನು. ಸರ್ವ್ ಮಾಡ್ತಾ ಇದ್ದೇನೆ. Super taste. ಮನೆಯಲ್ಲೇ ಮಾಡಿದ ಇಂಗ್ರೀಡಿಯೆಂಟ್ಸಿಂದ ನೋಡಿ ತಯಾರು ಮಾಡಿದ್ದೇನೆ. ಗರಂ ಮಸಾಲೆ ಕೂಡ ನಾನೇ ಮನೆಯಲ್ಲಿ ಮಾಡಿದ್ದು. ನಿಮ್ಮ ಸ್ಕ್ರೀನಲ್ಲಿ ಅದರ ಲಿಂಕ್ ಸಿಗ್ತದೆ, ಪ್ರೆಸ್ ಮಾಡ್ಕೊಂಡು ನೋಡ್ಕೊಳ್ಳಿ ಯಾವ ರೀತಿ ಮಾಡೋದು ಅಂತೇಳಿ.
ತುಂಬ ಚೆನ್ನಾಗಿದೆ. ರೋಟಿಗೆ, ಅನ್ನಕ್ಕೆ, ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಹೇಳಿ ಮಾಡಿಸಿದ ರೆಸಿಪಿ ಇದು. ನೀವು ತಯಾರು ಮಾಡಿ. ಅಲ್ಲದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾವ ರೀತಿ ಆಯಿತು ಅಂತೇಳಿ. ತುಂಬ ಈಸಿಯಾಗಿದೆ ಮಾಡಲಿಕ್ಕೆ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಅಲ್ಲಿವರೆಗೆ ಕಾಯ್ತಾ ಇರಿ. ಬಾಯ್ ಬಾಯ್.